ನಮಸ್ಕಾರ ಇದೀಗ ನೀವು ನೋಡ್ತಿದ್ದೀರೋ ಪಿ ನ್ಯೂಸ್ ನಾನು ನಿಮ್ಮ ಪ್ರಿಯಾ ಶಾಸಕ ಪ್ರಭು ನಿಂದ ಚಾಲನೆ ಹತ್ತಾರು ತಂಡಗಳು ಕೂಡ ಭಾಗಿ ಅವರಾದ್ನಲ್ಲಿ ಅದ್ಧೂರಿ ಹಂಡಿ ಉತ್ಸವ ಹೌದು ವೀಕ್ಷಕರೇ ಶ್ರೀ ಕೃಷ್ಣ ಜನ್ಮಾಷ್ಟಮಿಯ ನಿಮಿತ್ತವಾಗಿ ಶ್ರೀ ಉದ್ಭವ ಲಿಂಗಾಮರೇಶ್ವರ ದಹಿಹಂಡಿ ಉತ್ಸವ ಸಮಿತಿ ಪ್ರಭು ಚೌಹಾನ್ ಎಂಟರ್ಪ್ರೈಸಸ್ ಸಹಯೋಗದಲ್ಲಿ ಅವರ ಪೀನಲ್ಲಿ ಪ್ರಥಮ ಬಾರಿಗೆ ಆಯೋಜಿಸಿದಂತಹ ದಹಿಹಂಡಿ ಉತ್ಸವ ವೈಭವದಿಂದ ಜರುಗಿತು ಹತ್ತಾರು ತಂಡಗಳು ಉಲ್ಲಾಸದಿಂದ ಒಬ್ಬರ ಮೇಲೊಬ್ಬರು ಹತ್ತಿ ಪಿರಾಮಿಡ್ ರಚಿಸಿ ಇಪ್ಪತ್ತೊಡಿಯ ಮೊಸರು ಗಡಿಗೆಯನ್ನು ಒಡೆದು ಸಂಭ್ರಮಿಸಿದ್ರು ಸಾವಿರಾರು ಜನ ಮೊದಲ ಬಾರಿಗೆ ನಡೆದಂತಹ ಹಂಡಿ ಉತ್ಸವವನ್ನ ಕಣ್ತುಂಬಿಕೊಂಡ್ರು ಶ್ರೀ ಅಮರೇಶ್ವರ ದೇವಸ್ಥಾನದಲ್ಲಿ ವಿಶೇಷ ಪೂಜೆಯನ್ನು ಸಲ್ಲಿಸಿ ಗೋಪೂಜೆ ನೆರವೇರಿಸಿದ ನಂತರ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಿದಂತಹ ಶಾಸಕ ಪ್ರಭು ಚೌಹಾಣ್ ಅವರು ಮಾತನಾಡಿ ಕನಯ್ಯ ಶ್ಯಾಮ ಗೋಪಾಲ ಕೇಶವ ದ್ವಾರಕಾಧೀಶ ವಾಸುದೇವ ಹೀಗೆ ಹಲವಾರು ಹೆಸರುಗಳಿಂದ ಕರೆಸಿಕೊಳ್ಳುವಂಥ ಶ್ರೀಕೃಷ್ಣ ಪರಮಾತ್ಮರ ಲೀಲೆಗಳು ಅಪಾರ ಜಗತ್ತಿನಲ್ಲಿ ಅನ್ಯಾಯ ಅತ್ಯಾಚಾರ ಅಧರ್ಮ ಅಸತ್ಯ ಹೆಚ್ಚಾದಾಗ ಶ್ರೀಕೃಷ್ಣ ಅವತರಿಸ್ತಾರೆ ಅಂತ ಹೇಳಿದ್ರು ಇನ್ನು ಸನಾತನ ಧರ್ಮ ನಮ್ಮ ಸಂಸ್ಕೃತಿ ಮತ್ತು ಪರಂಪರೆಯಲ್ಲಿ ಹಬ್ಬಗಳಿಗೆ ವಿಶೇಷ ಸ್ಥಾನಮಾನವಿದೆ ರಾಮಾಯಣ ಮಹಾಭಾರತ ಎಂದ್ರೇನು ಭಗವದ್ಗೀತೆ ಎಂದ್ರೇನು ಎಂಬುದನ್ನು ಮುಂದಿನ ಪೀಳಿಗೆಗೆ ತಿಳಿಸಬೇಕಾದ್ರೆ ಇಂತಹ ಸಣ್ಣ ಸಣ್ಣ ಕಾರ್ಯಕ್ರಮಗಳನ್ನು ಆಯೋಜಿಸಬೇಕಾಗತ್ತೆ ಜೊತೆಗೆ ಸನಾತನ ಧರ್ಮ ನಮ್ಮ ಸಂಸ್ಕೃತಿ ಮತ್ತು ಪರಂಪರೆಯನ್ನು ಉಳಿಸಿ ಬೆಳೆಸಬೇಕಿದೆ ಈ ದಿಶೆಯಲ್ಲಿ ಕಾರ್ಯಪ್ರವೃತ್ತರಾಗಬೇಕು ಅಂತ ಹೇಳಿದ್ರೆ ಶ್ರೀಕೃಷ್ಣ ಪರಮಾತ್ಮರ ಲೀಲೆಗಳು ಯುವ ಜನತೆಗೆ ತಿಳಿಸುವ ಉದ್ದೇಶದಿಂದ ಶ್ರೀಕೃಷ್ಣ ಜನ್ಮಾಷ್ಟಮಿಯಂದು ದಹಿಹಂಡಿ ಉತ್ಸವವನ್ನು ಆಯೋಜಿಸಲಾಗುತ್ತೆ ಉತ್ತರ ಭಾರತದಲ್ಲಿ ಅತ್ಯಂತ ವಿಜೃಂಭಣೆಯಿಂದ ನಡೆಯುತ್ತದೆ ನಮ್ಮಲ್ಲಿಯೂ ಹಂಡಿ ಉತ್ಸವ ಜರುಗಬೇಕೆಂಬುದು ಬಹಳಷ್ಟು ದಿನಗಳ ಪೈಕಿಯಾಗಿತ್ತು ಅದರಂತೆ ಈ ವರ್ಷ ಅವರ ದಹಿ ದಹಿಹಳ್ಳಿ ಉತ್ಸವ ಆಯೋಜಿಸಲಾಗಿದೆ ಮುಂದಿನ ವರ್ಷ ಇನ್ನಷ್ಟು ಅದ್ಧೂರಿಯಾಗಿ ನೆರವೇರಿಸಲಾಗುವುದು ಒಂದು ವರ್ಷ ಅವರಾದಿನಲ್ಲಿ ಮಾಡಿದ್ರೆ ಮತ್ತೊಂದು ವರ್ಷ ಕಮಲ್ ನಗರ ತಾಲೂಕಿನಲ್ಲಿ ದಹಿಹಂಡಿ ಉತ್ಸವ ಆಯೋಜಿಸಲಾಗುವುದು ಪ್ರತಿ ಗ್ರಾಮಗಳ ಗ್ರಾಮಗಳಲ್ಲಿಯೂ ಕೂಡ ದಹಿಹಂಡಿ ಉತ್ಸವ ಜರುಗಬೇಕೆಂಬ ಅಭಿಲಾಷೆಯಿಂದ ಈ ಕಾರ್ಯಕ್ರಮವನ್ನ ಪ್ರಾರಂಭ ಮಾಡಲಾಗಿದೆ ಅಂತ ಹೇಳಿದ್ರು ಜೊತೆಗೆ ಕ್ಷೇತ್ರದ ಮಹಾಜನತೆ ಆಶೀರ್ವಾದದಿಂದಾಗಿ ನಾಲ್ಕು ಬಾರಿ ಶಾಸಕರಾಗಿ ಸೇವೆ ಮಾಡಲು ಅವಕಾಶ ಸಿಕ್ಕಿದೆ ಅದರಂತೆ ಔರಾದ್ ವಿಧಾನಸಭಾ ಕ್ಷೇತ್ರದ ಸಮಗ್ರ ಅಭಿವೃದ್ಧಿ ಪಡಿಸಲು ಕೆಲಸ ಮಾಡ್ತಿದ್ದೇನೆ ಔರಾದ್ನಲ್ಲಿ ಕೋರ್ಟ್ ಕಟ್ಟಡ ನಿರ್ಮಾಣಗೊಳ್ತಿದೆ ಸುಸಜ್ಜಿತ ಹೈಟೆಕ್ ಪಶು ಆಸ್ಪತ್ರೆ ಉದ್ಘಾಟಿಸಲಾಗಿದೆ ಟ್ರೀ ಪಾರ್ಕ್ ಐದುನೂರ ಅರವತ್ತು ಕೋಟಿಯ ಕೆರೆ ತುಂಬುವ ಯೋಜನೆ ಸಿಪಿ ಕಾಲೇಜು ಪ್ರತಿಹಳ್ಳಿಯಲ್ಲಿ ಜೆಜೆಎಂ ಕೆಲಸ ಕಾರಂಜ ಜಲಾಶಯದಿಂದ ಔರಾದ್ ಪಟ್ಟಣಕ್ಕೆ ನೀರು ಸರಬರಾಜು ಯೋಜನೆ ಪಲ್ಲೂರಿನಲ್ಲಿ ವಸತಿ ಶಾಲೆ ಹೆಡ್ಗಾಪುರ್ನಲ್ಲಿ ಗೋಶಾಲೆ ಇಲಾಖೆಯಲ್ಲಿ ವಸತಿ ಶಾಲೆ ಹೀಗೆ ಮತ್ತು ಹಲವು ಯೋಜನೆಗಳನ್ನು ತರಲಾಗಿದೆ ಅಂತ ಅಭಿವೃದ್ಧಿ ಕೆಲಸಗಳು ಕೂಡ ಮಾ ಮಾಡಲಾಗಿದೆ ಅಂತ ಮಾಹಿತಿಯನ್ನು ನೀಡಿದರು ಇನ್ನು ಶ್ರೀ ಅಮರೇಶ್ವರ ದಹಿಹಂಡಿ ಉತ್ಸವ ಸಮಿತಿ ಅಧ್ಯಕ್ಷ ಶಿವರಾಜ್ ಅಲ್ಮಾಜಿ ಎಪಿಎಂ ಸಿ ಅಧ್ಯಕ್ಷರಾದ ದೋಂಡಿ ಬಾನರೋಟಿ ಮಾರುತಿ ಚೌಹಾಣ್ ವಸಂಪಿರಾದೆ ರಾಮ್ಶೆಟ್ಟಿ ಪನ್ನಾಳೆ ರಾವ್ ಕಾಳೆ ಪ್ರತೀಕ್ ಚೌಹಾಣ್ ಸಂತೋಷ್ ಪುಕಲ್ವಾರ್ ಸಂಜು ಒಡಿಯಾ ದಯಾನಂದ್ ಗುಳೆ ಬಾಬು ಪವಾರ್ ಯಾದವ್ ಮೈತ್ರಿ ಮುಖಂಡರಾದ ಅರಹಂತ ಸಾವಳೆ ಶಿವಾಜಿರಾವ್ ಪಾಟೀಲ್ ಮುಂಗ್ಳಾ सतीश पाटिल, एम सलाउद्दीन अशोक विनायक वायक रविंद्र रेड्डी प्रकाश अलमजे गोविंद रेडि कस्बे हल्ले राम नरोटे, बंटी रामपुरे उदय सोलापुरे, संदीप पाटील राजप शि प्रकाश जीर्के प्रदीप पवार धनाजी राठौड सुजीत राठोड संजू कुमार मुर्गे सीरदे इन सदर्भ उपस्थितरुतिर विशेष निरतर सूदिगे नोड़ता है आशीर्वाद से दही हांडी का आयोजन किया गया है इस उत्सव समिति के सभी सदस्य ये दही हांडी उत्सव समिति के सभी सदस्यों का सभी को पानी मिलेगा थोड़ा शांत से रहिए बाटल छोटा लगे छोटा बाटल लाइए आपस में बात मत करिए मेरा सौभाग्य है आज के दिन दही हांडी अभी गुरुजी ने कहा है इसका हेतु क्या है हमारा संकल्प क्या है दो हजार हाँ दस से मेरा मन में प्रयास था कि औराध में रक्षाबंधन का प्रोग्राम हो में धैयांजी का प्रोग्राम हो और में गणपति का गणपति उत्सव तो हो वो तो होता है नवरात्र उत्सव हो ये सभी के लिए हमारे भारत देश में हमारे भारत देश में त्यौहारों दे का घर है ये त्यौहार हमारे देश में ही मनाया जाता है सनातन सनातन धर्म का धर्म सनातन धर्म को बचाना है हमारी संस्कृति को बचाना है हमारी संस्कृति की रक्षा करना है हमारे जो नियम है ऐसा भारत देश संस्कृति का उगम भारत देश है ये कौन सा माध्यम उनको अच्छा नहीं है कुछ भी तो कुछ करते नहीं मुझे भी करने देते नहीं कुछ किया तो कुछ कार्य करते हैं इतना उनके पेट में जलन है जलते रहो जलते रहो हम ठोकते रहेंगे ठोकते रहेंगे